Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರೇ, ಒಂದು ಕಾಲದಲ್ಲಿ ಭಾರತದ ಆಪ್ತ ರಾಷ್ಟ್ರ ಅಂತಾನೆ ಕರೆಸ್ಕೊಳ್ದಿದ್ದಂತಹ ಮಾಲ್ಡೀವ್ಸ್ ತದನಂತರದಲ್ಲಿ ಭಾರತದ ವಿರುದ್ಧವೇ ತಿರುಗಿ ಬಿದ್ದು ಅದು ಎಂಥ ಸ್ಥಿತಿಯನ್ನ ತಲುಪಿತು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ಇದೀಗ ಅದೇ ಸಾಲಿಗೆ ಮತ್ತೊಂದು ರಾಷ್ಟ್ರ ಸೇರ್ತಾ ಇದೆ. ಯಾವುದು ಆ ರಾಷ್ಟ್ರ, ಯಾಕೆ ಮಾಲ್ಡೀವ್ಸ್ ರೀತಿಯಲ್ಲೇ ಭಾರತವನ್ನ ವಿರೋಧ ಮಾಡ್ತಾ ಇದೆ ಅನ್ನೋದನ್ನ ಹೇಳ್ತೀನಿ. ಎಸ್, ಆ ರಾಷ್ಟ್ರ ಯಾವುದಪ್ಪ ಅಂತ ಹೇಳಿದ್ರೆ bangladesh. ಸದ್ಯ bangladesh ದ ವಿರೋಧ ಪಕ್ಷದಲ್ಲಿರುವಂತಹ ಪಕ್ಷ boycott india ಅನ್ನುವಂತಹ ಅಭಿಯಾನವನ್ನ ಕೈಗೊಂಡಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಬಾಯ್ಕಾಟ್ ಅಲ್ಲಿರುವಂತಹ ಭಾರತದ ಎಲ್ಲಾ ಪ್ರಾಡಕ್ಟ್ಸ್ ಗಳನ್ನ ಬಾಯ್ಕಾಟ್ ಮಾಡಿ ಅನ್ನುವಂತಹ ಸಂದೇಶಗಳನ್ನ, ಟ್ವೀಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದೆ. ಜೊತೆಗೆ ಭಾರತದ ಯಾವುದೇ ಪ್ರಾಡಕ್ಟ್ಸ್ ಅನ್ನ ಆಮದು ಅಥವಾ ರಫ್ತು ಮಾಡಿಕೊಳ್ಳೋದು ಬೇಡ. ಯಾಕೆ bangladesh ಮಾಲ್ಡೀವ್ಸ್ ರೀತಿಯಲ್ಲೇ ವರ್ತಿಸ್ತಾ ಇದೆ? ಮಾಲ್ಡೀವ್ಸ್ನ ಹಿಂಬಾಲಿಸ್ತಾ ಇದೆಯಾ bangladesh? ಒಂದು ಕಾಲದಲ್ಲಿ ಭಾರತವೇ bangladesh ಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿತ್ತು. ಸ್ವಾತಂತ್ರ್ಯ ಕೊಟ್ಟಂತಹ ದೇಶವನ್ನೇ ಯಾಕಿಷ್ಟು ವಿರೋಧ ಮಾಡ್ತಾ ಇದೆ bangladesh? ವಿರೋಧ ಪಕ್ಷ ಯಾಕೆ ಭಾರತವನ್ನ, ಅಂದ್ರೆ ಏನಿದು ಬಾಂಗ್ಲಾದ boycott india ಅನ್ನುವಂತಹ ಅಭಿಯಾನ ಅಂತ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿ. bangladesh ಯಾಕೆ ಭಾರತವನ್ನ ವಿರೋಧ ಮಾಡ್ತಿದೆ ಅನ್ನೋಕ್ಕಿಂತ ಮುಂಚೆ ಈ ವಿಚಾರ ನಿಮ್ಮೆಲ್ರಿಗೂ ತಿಳಿದಿರಬೇಕು. ಏನಪ್ಪಾ ಅಂತಂದ್ರೆ, ಮೊದಲು ಸ್ವಾತಂತ್ರ್ಯ ಸಿಗುವಂತಹ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನಗೆ ಒಂದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಿಕ್ಕಿಬಿಡತ್ತೆ. ಆಗಿನ ಮ್ಯಾಪ್ ಈಗಿನ ರೀತಿ ಇರಲಿಲ್ಲ. ಪೂರ್ವ ಪಾಕಿಸ್ತಾನ ಹಾಗೆ ಪಾಕಿಸ್ತಾನ ಎರಡು ಭಾಗಗಳಿದ್ವು. ಎಲ್ಲಾ ಕಡೆನೂ ಕೂಡ ಪಾಕಿಸ್ತಾನವೇ ಆಡಳಿತ ಮಾಡ್ತಾ ಇತ್ತು. ಈಗಿನ bangladesh ದಲ್ಲಿ ಪೂರ್ವ ಪಾಕಿಸ್ತಾನ ಅಂತ ಹೇಳಿ ಅದು ಕರೆಸ್ಕೊಳ್ತಾ ಇತ್ತು. ಆ ಸಂದರ್ಭದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿದ್ದಂತಹ ಸೇನಾ ಸಿಬ್ಬಂದಿ, ಪಾಕಿಸ್ತಾನದ ಸೇನಾ ಸಿಬ್ಬಂದಿ ಅಲ್ಲಿರುವಂತಹ ಜನರ ಮೇಲೆ ಅತ್ಯಾಚಾರ, ಗಲಭೆ, ಕೋಮು ಗಲಭೆ, ಹೊಡೆಯೋದು, ಬಡಿಯೋದು, ನಿರಾಶ್ರಿತರು, ನಿರ್ಜನರು ಹೆಚ್ಚಾಗಿ ಕೆಲಸ ಇರೋದಿಲ್ಲ, ಈ ರೀತಿಯಾಗಿ ಶೋಷಣೆಯನ್ನ ಮಾಡೋಕೆ ಅಂದ್ರೆ ಪಾಕಿಸ್ತಾನದ ಸೇನೆಯ ಸೇನಾ ಸಿಬ್ಬಂದಿಗಳು ಜನರ, ಸಾಮಾನ್ಯ ಜನರ ಮೇಲೆ ಹಲ್ಲೆ, ಅತ್ಯಾಚಾರ ಎಲ್ಲವನ್ನ ಕೂಡ ಮಾಡ್ತಾ ಇದ್ರು. ಈ ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಪಾಕ್ ಜನರು ಭಾರತದ ಗಡಿಯೊಳಗೆ ನುಸುಳೋಕೆ ಪ್ರಾರಂಭಿಸಿದ್ರು. ಆ ಈ ರೀತಿ ಆದಂತಹ ಸಂದರ್ಭದಲ್ಲಿ ಅಲ್ಲಿನ ನಿರಾಶ್ರಿತರು, ನಿರ್ಜನರು ನಮಗೆ ಅತ್ಯಾಚಾರವನ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ನಾವು ಭಾರತಕ್ಕೆ ಬರ್ತೀವಿ ಅಂತ ಹೇಳಿ ಪೂರ್ವ ಪಾಕಿಸ್ತಾನದ ಜನರೇನಿದ್ದಾರೆ ಭಾರತಕ್ಕೆ ಬರೋಕೆ ಪ್ರಾರಂಭಿಸಿದ್ರು. ಈ ಸಂದರ್ಭದಲ್ಲಿ ಭಾರತಕ್ಕೆ ಸಾಕಷ್ಟು ತೊಂದರೆ ಆಯ್ತು. ಆಗ ಅಂದಿನ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ ಪಾಕ್ ವಿರುದ್ಧವೇ ಸಮರ ಸಾರೋಕೆ, ದಂಗೆ ಏಳೋಕೆ ಪ್ರಾರಂಭಿಸಿ ಒಂದು ಯುದ್ಧವನ್ನ ತಯಾರಿಸಿದ್ರು. ಇಂದಿರಾ ಗಾಂಧಿ ಆಡಳಿತ ಸಂದರ್ಭದಲ್ಲಿ ಸೇನಾ ಮುಖ್ಯಸ್ಥರಾಗಿದ್ದಂತಹ ಸ್ಯಾಮ್ ಮಣಿಕ್ ಶಾ ಮತ್ತು ಇಂದಿರಾ ಗಾಂಧಿ ಅವರು ಜೊತೆಗೂಡಿ ತಂತ್ರ, ರಣತಂತ್ರವನ್ನ ರೂಪಿಸಿ ಪೂರ್ವ ಪಾಕಿಸ್ತಾನದ ಸೈನಿಕರ ವಿರುದ್ಧ ದಂಗೆ ಏಳ್ತಾರೆ. ಈ ಸಂದರ್ಭದಲ್ಲಿ ಯುದ್ಧದಲ್ಲಿ ಸೋತಂತಹ ಪಾಕ್ ಸೇನೆ ಏನಿದೆ, ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಸೇನಾ ಸಿಬ್ಬಂದಿಯನ್ನ ಭಾರತದ ವಶಕ್ಕೊಪ್ಪಿಸಿ ನಮ್ಮನ್ನ ಬಿಟ್ಟು ಬಿಡಿ ಅಂತ ಹೇಳಿ ಅಂಗಲಾಚಿ ಅಂದಿನಿಂದ ಪೂರ್ವ ಪಾಕಿಸ್ತಾನ bangladesh ಅಂತ ಹೇಳಿ ಕರ್ಸ್ಕೊಳ್ಳೋಕೆ ಪ್ರಾರಂಭಿಸಿತು. ಹಾಗಿದ್ರೆ ಅಂದು ಪೂರ್ವ ಪಾಕಿಸ್ತಾನ ಅಂತ ಹೇಳಿ ಕರೆಸ್ಕೊಳ್ತಿದ್ದಂತಹ bangladesh ಸ್ವಾತಂತ್ರ್ಯ ನಂತರದಲ್ಲಿ ಪೂರ್ವ ಪಾಕಿಸ್ತಾನ bangladesh ಅನ್ನುವಂತಹ ಹೆಸರನ್ನ ಪಡೆದುಕೊಳ್ತು. ಅಂದ್ರೆ ಅಲ್ಲಿನ ಪೂರ್ವ ಪಾಕಿಸ್ತಾನದ ಜನರಿಗೆ ಫ್ರೀಡಮ್ ಅಂತ ಹೇಳಿದ್ರೆ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿದ್ದು ಭಾರತವೇ ಆಗಿತ್ತು. ಹಾಗಿದ್ರೆ ಸ್ವಾತಂತ್ರ್ಯ ಕೊಟ್ಟಂತಹ ಭಾರತ ದೇಶದ ವಿರುದ್ಧವೇ ಇಂದು bangladesh ವಿರೋಧಿ ಪ್ರತಿಭಟನೆಗಳನ್ನ ಯಾಕೆ ಮಾಡ್ತಾ ಇದೆ, ಯಾಕೆ ಗೆಟ್ ಔಟ್ india, ಯಾಕೆ boycott india ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗಿದ್ರೆ ಬಾಂಗ್ಲಾದೇಶದಲ್ಲಿ ಭಾರತ ಗೆಟ್ ಔಟ್ ಅಭಿಯಾನ ಯಾಕೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ, ಮಾಲ್ಡೀವ್ಸ್ ನಲ್ಲಿ ಮೊಯಿಜೋ ಫಾಲೋ ಮಾಡಿದಂತಹ ಸ್ಟ್ರಾಟಜಿ ಅಂತ ಹೇಳಿದ್ರೆ ಭಾರತದ ಸೈನಿಕರನ್ನ ಭಾರತಕ್ಕೆ ವಾಪಸ್ ಕಳಿಸ್ತೀವಿ, ಭಾರತದ ಯಾವುದೇ ಪ್ರಾಡಕ್ಟ್ಗಳನ್ನ ನಾವು ಬಳಸುವುದಿಲ್ಲ, ಈ ರೀತಿಯಾಗಿ ಕೆಲವೊಂದು ಸ್ಟ್ರಾಟಜಿಗಳನ್ನ ಮಾಡಿ ಮೊಯಿಜೋ ಅಧಿಕಾರದ ಗದ್ದುಗೆಗೆ ಏರಿದ್ರು. ಅದೇ ಸ್ಟ್ರಾಟಜಿಯನ್ನ ಇದೀಗ bangladesh ಕೂಡ ಕೈಗೆತ್ತಿಕೊಂಡಿದೆ. ಈಗಾಗಲೇ ಬಾಂಗ್ಲಾದೇಶದಲ್ಲಿ ಎಲೆಕ್ಷನ್ ಆಗ್ ಹೋಗಿದೆ. ಹವಾಮಿ ಲೀಗ್ ಅನ್ನುವಂತಹ ಪಕ್ಷ ಅಧಿಕಾರದಲ್ಲಿದೆ. ಹಸೀನಾ ಶೇಖ್ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಇನ್ನು ವೋಟಿಂಗ್ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ಪ್ರತಿ ಬಾರಿಯೂ ಕೂಡ ನೋ ವೋಟ್ ಅಭಿಯಾನ, ಅಂದ್ರೆ ಯಾರೂ ಕೂಡ ಮತವನ್ನ ಚಲಾಯಿಸೋದಿಲ್ಲ ಅಂತ ಹೇಳಿ ವಿರೋಧ ಪಕ್ಷದವರು ಅಭಿಯಾನ ನಡೆಸೋದ್ರಿಂದ ಕೇವಲ ನಲವತ್ತು ಶೇಕಡದಷ್ಟು ಮಾತ್ರ ವೋಟಿಂಗ್ ನಡೆದಿದ್ದು, ಹಸೀನಾ ಶೇಖ್ ಭಾರತದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ಪಾಲ್ಗೊಂಡು ಭಾರತ ಹಾಗೂ bangladesh ಉನ್ನತ ಸ್ಥಿತಿಯನ್ನ ತಲುಪೋದು ಹೇಗೆ ಅನ್ನುವಂತಹ ಚಿಂತನೆಗಳನ್ನ ಕೂಡ ನಡೆಸ್ತಾ ಇದ್ದು, ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅಲ್ಲಿನ ಪ್ರಧಾನಿ ಹಸೀನಾ ಶೇಖ್ ವಿರುದ್ಧ ನೋ ವೋಟ್ ಅಭಿಯಾನ, ಭಾರತ ವಿರೋಧಿ ಅಭಿಯಾನ ಅವರ ವಿರುದ್ಧ ಕೂಡ ನಡೆದ್ರೂ ಕೂಡ ಅವರೇ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಹಾಗಾಗಿ ಬಾಂಗ್ಲಾದೇಶದಲ್ಲಿ ಭಾರತವನ್ನ ವಿರೋಧಿಸಿ ವಿರೋಧ ಪಕ್ಷ ಅಧಿಕಾರಕ್ಕೆ ಏರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ boycott India, boycott Indian products, ಯಾವುದೇ ರಫ್ತು ಆಮದು ಬೇಡ, ನಮಗೆ ಬಾಂಗ್ಲಾದೇಶದ ಪ್ರಾಡಕ್ಟ್ಸೇ ಸಾಕು ಅಂತ ಹೇಳಿ ಈ ರೀತಿ ಭಾರತ ವಿಶ್ವಕಪ್ ಫೈನಲ್ನಲ್ಲೂ ಕೂಡ ಬಾಂಗ್ ಭಾರತ ಸೋತಂತಹ ಸಂದರ್ಭದಲ್ಲಿ bangladesh ಖುಷಿ ಪಟ್ಟಂತಹ ಸಾಕಷ್ಟು ಇದೆ, ಅಲ್ಲಿನ ಜನರು ಕೂಡ ಮಾತನಾಡಿದ್ದಾರೆ. ಹಾಗಿದ್ರೆ ಬಾಂಗ್ಲಾದೇಶದ ವಿರೋಧ ಪಕ್ಷದ ನಿಜವಾದ ಟಾರ್ಗೆಟ್ ಭಾರತ ಅಲ್ಲ, ಬದಲಾಗಿ ಅಲ್ಲಿ ಅಧಿಕಾರದ ಗದ್ದುಗೆ ಏರಿರುವಂತಹ ಶೇಖ್ ಹಸೀನಾ ಅವರಾಗಿದ್ರು. ಈಗ ಎಲೆಕ್ಷನ್ ನಲ್ಲಿ ಗೆದ್ದು ಬೀಗಿರುವಂತಹ ಶೇಖ್ ಹಸೀನಾ ವಿರುದ್ಧ ಅವರು ಅಭಿಯಾನವನ್ನ ನಡೆಸಿದ್ರು. ಯಾಕಂತ ಹೇಳಿದ್ರೆ ಶೇಖ್ ಹಸೀನಾ ಭಾರತದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದ್ರು. ಹಾಗಾಗಿ ಅವರ ಸಂಬಂಧ ಭಾರತದೊಂದಿಗೆ ಶೇಖ್ ಹಸೀನಾ ಅವರ ಸಂಬಂಧ ಒಳ್ಳೆಯದಲ್ಲ, ನಮ್ಮ ರಾಷ್ಟ್ರಕ್ಕೆ ಇದು ಕೆಟ್ಟದನ್ನುಂಟು ಮಾಡುತ್ತೆ ಅನ್ನುವಂತಹ ಸಂದೇಶವನ್ನ ಜನರ ನಡುವೆ ಬಿತ್ತುವಂತಹ ಒಂದು ಕೆಲಸವನ್ನ ವಿರೋಧ ಪಕ್ಷ ಮಾಡಿ boycott india ಅನ್ನುವಂತಹ ಅಭಿಯಾನವನ್ನ bangladesh ಕೈಗೆತ್ತಿಕೊಳ್ಳುವಂತೆ ಮಾಡಿದ ಒಂದೇ ಒಂದು ಪಕ್ಷ ಅಂದ್ರೆ ಅದು ಬಾಂಗ್ಲಾದೇಶದ ವಿರೋಧ ಪಕ್ಷ. ಇನ್ನು ಬಾಂಗ್ಲಾದೇಶದ ಚುನಾವಣೆಯಲ್ಲಿ ಭಾರತದ ಹಸ್ತಕ್ಷೇಪ ಇದೆ ಅಂತ ಹೇಳಿ ಕೂಡ ವಿರೋಧ ಪಕ್ಷ ಆರೋಪವನ್ನ ಮಾಡತ್ತೆ. ಜೊತೆಗೆ ವೋಟಿಂಗ್ ನಂಬರ್ಗಳನ್ನ ಕೂಡ ಕಡಿಮೆ ಮಾಡುವಂತಹ ಕೆಲಸವನ್ನ ಬಾಂಗ್ಲಾದೇಶದ ವಿರೋಧ ಪಕ್ಷ ಕೈಗೆತ್ತಿಕೊಳ್ಳುತ್ತೆ. ಹೇಗಾದ್ರೂ ಮಾಡಿ ಬಾಂಗ್ಲಾದ ಜನರನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟಿಬಿಟ್ರೆ ಅಲ್ಲಿನ ಜನರು ಶೇಖ್ ಹಸೀನಾ ವಿರುದ್ಧ ದಂಗೆ ಏಳ್ತಾರೆ, ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಮತವನ್ನ ಚಲಾಯಿಸೋದಿಲ್ಲ ಅನ್ನೋದೇ ವಿರೋಧ ಪಕ್ಷದ ಸ್ಟ್ರಾಟಜಿ ಆಗಿತ್ತು. ಹಾಗಾಗಿ bangladesh ಭಾರತವನ್ನ ಬಾಯ್ಕಾಟ್ ಮಾಡ್ತಾನೆ ಬಂತು. ಅಲ್ಲಿನ ಪ್ರಾಡಕ್ಟ್ಗಳನ್ನ ಬಳಸಬೇಡಿ, ಖರೀದಿಸಬೇಡಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಟ್ವೀಟ್ ಅನ್ನ ಮಾಡೋಕೆ ಪ್ರಾರಂಭಿಸಿತು. ಈ ರೀತಿಯಾಗಿ bangladesh ಭಾರತವನ್ನ ವಿರೋಧ ಮಾಡ್ತಾನೆ ಬಂತು ಅಂತ ಹೇಳಿದ್ರೆ ಏನಾಗ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಕ್ಕಿ, ಬೇಳೆ, ಕಾಳು ಎಲ್ಲದರಿಂದ ಹಿಡಿದು ಪ್ರತಿಯೊಂದು ಕೂಡ ರಫ್ತಾಗೋದು ಭಾರತದಿಂದನೇ. ಈ ರೀತಿಯಾಗಿ bangladesh ಮಾಲ್ಡೀವ್ಸ್ನಂತೆಯೇ ವರ್ತಿಸೋಕೆ ಪ್ರಾರಂಭಿಸಿದ್ರೆ ಮುಂದೊಂದು ದಿನ ಬಾಂಗ್ಲಾದೇಶಕ್ಕೆ ಕಷ್ಟದ ದಿನಗಳು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಟನ್ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಅಕ್ಕಿ, ಬೇಳೆ ಎಲ್ಲವನ್ನ ಕೂಡ ಭಾರತದಿಂದ ರಫ್ತು ಮಾಡಲಾಗತ್ತೆ. ಜೊತೆಗೆ ಸಿ ಟ್ರಾನ್ಸ್ಪೋರ್ಟ್ ಏನೇ ಆಗಿದ್ರೂ ಕೂಡ ಭಾರತವನ್ನೇ bangladesh ಅವಲಂಬಿತವಾಗಿದೆ. ಹಾಗಾಗಿ ಯಾಕಾಗಿ bangladesh ಭಾರತವನ್ನ ಬಾಯ್ಕಾಟ್ ಮಾಡಿದೆ? ಸೊ ಅಸಲಿಯ ಅಸಲಿಯಾಗಿ bangladesh ವಿರೋಧ ಮಾಡ್ತಿರೋದಾದ್ರೂ ಯಾರು? ಮಾಲ್ಡೀವ್ಸ್ನ ಸ್ಟ್ರಾಟಜಿಯನ್ನ ಫಾಲೋ ಮಾಡೋಕ್ ಹೋಗಿ bangladesh ಕಷ್ಟದ ಪರಿಸ್ಥಿತಿಗೆ ಸಿಲುಕು ಬಿಡುತ್ತಾ? ಎಲ್ಲವನ್ನ ಕಾದ್ ನೋಡ್ಬೇಕಿದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital.